ಕಾಡಾನೆ ದಾಳಿಗೆ ರೈತ ಸಾವು, ಅರಣ್ಯ ಇಲಾಖೆ ವಿರುದ್ಧ ಸೀತೂರು ಜನತೆಯ ಆಕ್ರೋಶ. ಮಲೆನಾಡನ್ನ ಕಾಡ್ತಾ ಇರುವ ವನ್ಯಜೀವಿಗಳ ಸಮಸ್ಯೆ ದಿನದಿಂದ ದಿನಕ್ಕೆ ಉಲ್ಬಣವಾಗ್ತಾ ಇದೆ. ಶನಿವಾರ ಕಾಡಾನೆಯೊಂದು ರೈತನನ್ನ ಬಲಿ ಪಡೆದುಕೊಂಡಿದೆ. ಕಾಡಾನೆಗಳನ್ನ ನಿಯಂತ್ರಿಸುವಲ್ಲಿ ವಿಫಲವಾದ ಅರಣ್ಯ ಇಲಾಖೆಯ ವಿರುದ್ಧ ಸೀತೂರು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಸೀತೂರು ಗ್ರಾಮದಲ್ಲಿ ಸಂಜೆ ಮೂರು ಮೂವತ್ತರ ಸುಮಾರಿಗೆ ಕೃಷಿಕ ಉಮೇಶ್ ಎಂಬುವರು ಕಾಡಾನೆ ದಾಳಿಗೆ ಸಿಕ್ಕಿ ಮೃತರಾಗಿದ್ದಾರೆ. ಮೂರು ಕಾಡಾನೆಗಳ ಗುಂಪು ಕಳೆದ ಒಂದು ವಾರದಿಂದ ಕೊಪ್ಪ, ಬಿಂತ್ರವಳ್ಳಿ, ತನೂಡಿ, ಕೆಸವೆ, ಕುದುರೆಗುಂಡಿ ಭಾಗದಲ್ಲಿ ಕಾಣಿಸಿಕೊಂಡಿತ್ತು. ಕೊಪ್ಪ ಪಟ್ಟಣ ಸಮೀಪದ ಹಂದಿಗೋಡಿನ ಕೃಷಿ ಜಮೀನಿನಲ್ಲಿ ಕಾಡಾನೆ ಸಂಚರಿಸುತ್ತಿರುವ ಹೆಜ್ಜೆ ಸಹ ಕಂಡಿತ್ತು. ಆಗ ಸಾರ್ವಜನಿಕರು ಕಾಡಾನೆಗಳನ್ನ ಬೇರೆಡೆಗೆ ಸ್ಥಳಾಂತರ ಅಥವಾ ಸೆರೆ ಹಿಡಿಯುವ ಬಗ್ಗೆ ಒತ್ತಾಯ ಮಾಡಿದ್ರು. ಆದರೆ ಸಾರ್ವಜನಿಕರ ಅಭಿಪ್ರಾಯಕ್ಕೆ ಕಿವಿಗೊಡದ ಅರಣ್ಯ ಇಲಾಖೆ ಕೈಕಟ್ಟಿ ಕುಳಿತ ಪರಿಣಾಮ ಇವತ್ತು ದುರ್ಘಟನೆ ನಡೆದಿದೆ ಎಂಬ ದೂರು ಇಲಾಖೆಯ ವಿರುದ್ಧ ಕೇಳಿಬಂದಿದೆ. ಸೀತೂರು ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ ಸಾವಾಗಿದೆ ಎಂಬ ಸುದ್ದಿ ತಿಳಿತಾ ಇದ್ದಂತೆ ಘಟನೆ ನಡೆದ ಸ್ಥಳದತ್ತ ಗ್ರಾಮಸ್ಥರು ಜಮಾಯಿಸಿ ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಘಟನೆ ನಡೆದ ಸ್ಥಳಕ್ಕೆ ಶಾಸಕ ಟಿಡಿ ರಾಜೇಗೌಡ, ಮಾಜಿ ಶಾಸಕ ಡಿಎನ್ ಜೀವರಾಜ್ ಭೇಟಿ ನೀಡಿದರು.